ಜೊತೆಗೆ ಈ ಸಲ ತಾವೆಲ್ಲ ಒಂದಾಗಿ
ಶ್ರೀರಾಮ್ ಸೇನೆ ಮತ್ತೆ ಬಜರಂಗ ದಳ ಒಟ್ಟಾಗಿ ಹೋಗ್ತಾ ಇದೆ. ಪ್ರತಿ ಬಾರಿ ಶ್ರೀರಾಮ್ ಸೇನೆ ಸಪರೇಟ್ ಹೋಗ್ತಾ ಇದೆ.
ನಾವು ಮುಖ್ಯವಾಗಿ ಇವತ್ತಿನ ದೇಶದ ಪರಿಸ್ಥಿತಿಯಲ್ಲಿ ಎಲ್ಲ ಹಿಂದೂಗಳು ಒಟ್ಟಾಗಿ ದುಷ್ಟ ಶಕ್ತಿಗಳನ್ನ ವಿರುದ್ಧ ಹೋರಾಟ ಮಾಡುವಂಥದ್ದು ಅವಶ್ಯಕತೆ ಇದೆ.
ಒಳಗಡೆ ಪ್ರೆಸ್ ಮೀಟಾ? ಹಾಂ, ನಾನು ನಿಮ್ಮ ಕರ್ಮ ಹಾಂ ಹಾಂ,
ಬಟೆಂಗೆ ತೋ ಕಟೆಂಗೆ ಅನ್ನುವಂಥದ್ದು ಏನು ಒಂದಿದೆ, ಏಕ್ ಹೈ ತೋ ಸೇಫ್ ಹೈ.
ಇದೆ ಇದೆ ಇದೆ. ಹಾಂ,
ಸೊ ಆ ಹಿನ್ನೆಲೆಯಲ್ಲಿ ಇವತ್ತು ಹಿಂದೂ ಸಮಾಜದಲ್ಲಿ ನಮ್ಮಲ್ಲೇ ಏನೇ ಭಿನ್ನಾಭಿಪ್ರಾಯ ಇದ್ರೂ ಕೂಡ ದೇಶದ ಹಿತದೃಷ್ಟಿಯಿಂದ, ಧರ್ಮದ ಹಿತದೃಷ್ಟಿಯಿಂದ ಸೊ ನಾವು ಒಂದಾಗುವಂಥ ಅವಶ್ಯಕತೆ ಇದೆ ಅನ್ನುವಂಥ ನಾವು ನಿರ್ಣಯ ತಗೊಂಡು ನಾವು ಇವತ್ತು ವಿಶ್ವ ಹಿಂದೂ ಪರಿಷತ್ ಬಜರಂಗ ದಳದ ಜೊತೆ ಹೋಗ್ತಾ ಇದ್ದೀವಿ.
ಹೋಗುವಾಗ ಫೋನ್ ಮಾಡಿ. ಇದು ಮಾಡ್ತೀನಿ.
ನಿನ್ನೆ ಒಬ್ಬರು ಮುಸ್ಲಿಂ ಜನಾಂಗದವ್ರು ಪ್ರೆಸ್ ಮೀಟ್ ಮಾಡಿದ್ರು. ಅದರಲ್ಲಿ ಮಸೀದಿ ಗೋಡೆ ಬಗ್ಗೆ ಅಪಪ್ರಚಾರ ಮಾಡ್ತಾ ಇದ್ದಾರೆ ಶ್ರೀರಾಮ ಸೇನೆ ಅಂತ ಒಂದು
ಮಸೀದಿಲಿ CC camera ಹಾಕಬೇಕು ಅಂತ. ನಮ್ಮ ದೇವಾಲಯಕ್ಕೆ ಯಾಕೆ CC camera? ಮಸೀದಿಗೆ ಹಾಕ್ರಿ. ಒಳಗಡೆ ಏನು ಹೋಗ್ತಿದೆ, ಒಳಗಡೆ ಏನು ಬರ್ತಾ ಇದೆ, ಒಳಗಡೆ ಯಾರು ಹೋಗ್ತಿದ್ದಾರೆ ಅಂತ ಹೇಳಿ ನಿನ್ನೆ ಒಂದು ಪ್ರೆಸ್ ಮೀಟ್ ಮಾಡಿದ್ರು.
ಹಾಂ, ಆಗ್ತಿಲ್ಲ, ಅದು ಲಾಂಗ್ ಡಿಸ್ಟೆನ್ಸ್ ಇದೆ.
ಅದರಲ್ಲಿ ಏನಿದೆ?
ಅದ್ರ ವಿರುದ್ಧವಾಗಿ ನಿನ್ನೆ ಪ್ರೆಸ್ ಮೀಟ್ ಮಾಡಿದ್ರು ಶ್ರೀರಾಮ ಸೇನೆ.
2 ನಿಮಿಷ ಬಂದೆ ಆಯಿತು, ಮುಗೀತು. 2 ನಿಮಿಷ ಬಂದು.
ಈಗ ನಮ್ಮ ರಾಜ್ಯದ ಪ್ರಮುಖರು ಹೇಳಿದ್ರಲ್ಲಿ ತಪ್ಪೇನಿಲ್ಲ. ಪ್ರಾರ್ಥನಾ ಸ್ಥಳ ಮಸೀದಿ ಅಂತ ಹೇಳ್ತೇವೆ ನಾವು. ಮಸೀದಿ ಒಳಗೆ ಕ್ಯಾಮ್ರಾ ಹಾಕಿ ಅಂತ ಹೇಳಿದ್ದಾರೆ, ಅದರಲ್ಲಿ ತಪ್ಪೇನಿದೆ? ಅದರಲ್ಲಿ ಆಕ್ಷೇಪಣೆ ಪಡುವಂಥದ್ದು ಏನಿದೆ? ಸೊ ಅಲ್ಲಿ ಒಳಗಡೆ ಏನು ನಡೆಯುತ್ತೆ ಏನಿಲ್ಲ ಅಂತ ಅನ್ನುವಂಥದ್ದು ಈಗ ನಮ್ಮ ಎಲ್ಲ ಮಂದಿರಗಳಲ್ಲೂ ಕೂಡ ಇದೆ, CC camera ಇದ್ದಾವೆ. ಹಾಗೆ ಅಲ್ಲಿ CC camera ಹಾಕಿ ಭಯ ಯಾಕೆ ನಿಮಗೆ? ತೊಂದರೆ ಏನು? ಭಯ ಇದರ ಅರ್ಥನೇ ಹಾಗಾದ್ರೆ ಏನೋ ನಡೀತಾ ಇದೆ ಅಂತ ಅನ್ನುವಂಥದ್ದು ನಮ್ಗೆ ಸಂಶಯ ಬರ್ತಾ ಇದೆ. ಹೌದು, CC camera ಹಾಕಬೇಕು. ಮತ್ತು ಇವತ್ತಿನ ದೆಹಲಿಯ ಸ್ಫೋಟದ ಹಿನ್ನೆಲೆಯಲ್ಲಿ ಅವನು ಸ್ಫೋಟ ಮಾಡೋಕ್ಕಿಂತ ಮುಂಚೆ ಮಸೀದಿಗೆ ಹೋಗಿ ಬಂದಿದ್ದಾನೆ ನಬಿ, ಡಾಕ್ಟರ್ ನಬಿ. ಮಸೀದಿ ಯಾಕೆ ಹೋಗಿ ಬಂದ ಅವನು? ಅಲ್ಲಿ ಏನಾಯ್ತು? ಅಲ್ಲಿ ಯಾರು ಡೈರೆಕ್ಟ್ ಮಾಡಿದ್ರು? ಮುಲ್ಲಾ ಮೌಲ್ವಿ ಕೂಡ ಅಲ್ಲಿ ಸಿಕ್ಕಿದ್ದಾನೆ, ಒಬ್ಬ ಡಾಕ್ಟರ್ ಸಿಕ್ಕಿದ್ದಾನೆ, ಒಬ್ಬ ಮಸೀದಿಯ ಮೌಲ್ವಿ ಸಿಕ್ಕಿದ್ದಾನೆ. ಸೊ ಇಂಥ ಈ ಸಂದರ್ಭದಲ್ಲಿ ನಮ್ಮ ಬೇಡಿಕೆ ಇಟ್ಟಿದ್ದೀವಿ ನಾವು, ಸರ್ಕಾರ ಇದನ್ನು ಗಮನಿಸಬೇಕು. ಮಾಡಲ್ಲ ಗೊತ್ತಿದೆ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಅಂತೂ ಅಪೀಸ್ಮೆಂಟ್ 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 ತಲೆ ಮೇಲೆ ಕೂತ್ಕೊಂಡು ಮೆರೀತಾ ಇರೋದ್ರಿಂದನೇ ಇವತ್ತು ದೆಹಲಿ ಸ್ಫೋಟ ಅಂತ ಸ್ಫೋಟಗಳಾಗ್ತಾ ಇದ್ದಾವೆ, ಸಾವಿರಾರು ಜನ ಸಾಯ್ತಾ ಇದ್ದಾರೆ. ಅದು ಕಾಳಜಿ ಇಲ್ಲ ಇವ್ರಿಗೆ, ಬರೇ ಓಟ್ ಬೇಕಷ್ಟೇ ಇವ್ರಿಗೆ, ಬೇಕಾ ಅಧಿಕಾರ ಬೇಕಷ್ಟೇ ಇವರಿಗೆ. ಜನರ, ಸಮಾಜದ, ದೇಶದ ಸುರಕ್ಷತೆ ಬೇಕಾಗಿಲ್ಲ ಇವರಿಗೆ. ಹೇಳಿದ್ರಲ್ಲಿ ತಪ್ಪೇನಿದೆ? CC camera ಹಾಕಿ, ಹಾಕೋದಿಲ್ಲ ಅಂದ್ರೆ ಸಂಶಯ ಬರುತ್ತೆ. ಅದರಲ್ಲಿ ಆಕ್ಷೇಪಣೆ ಮಾಡುವಂಥದ್ದು ಏನಿದೆ ಹೇಳಿ? ಬನ್ನಿ, ಓಪನ್ ಆಗಿ ಚರ್ಚೆ ಮಾಡೋಣ ಹಾಗಾದ್ರೆ.
Okay sir.
Yes sir.